ಧರ್ಮೋಪದೇಶ ಕಾಂಡವು 4ನೇ ಅಧ್ಯಾಯ 2ನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ನಿಮ್ಮ ದೇವರಾದ ಯೆಹೋವನು ಕೊಟ್ಟ ಆಜ್ಞೆಗಳನ್ನೇ ನಾನು ನಿಮಗೆ ತಿಳಿಸುತ್ತಾ ಇದ್ದೇನೆ. ಈ ಮಾತುಗಳನ್ನು ನೀವು ಕೈಗೊಳ್ಳಬೇಕೇ ಹೊರತು ಅವುಗಳಿಗೆ ಏನೂ ಕೂಡಿಸಬಾರದು, ಅವುಗಳಿಂದ ಏನೂ ತೆಗೆದು ಬಿಡಬಾರದು. ಇಲ್ಲಿ ಮೋಶೆ ಇಸ್ರಾಯೇಲ್ ಪ್ರಜೆಗಳು ಏನಂತ ಹೇಳ್ತಿದ್ದಾನಂದ್ರೆ, ದೇವರು ಕೊಟ್ಟಿರೋ ಆಜ್ಞೆನೇ ನಾನು ನಿಮಗೆ ಹೇಳ್ತಿದ್ದೀನಿ, ಅದರಲ್ಲಿ ನೀವು ಏನು ತೆಗಿಬಾರದು, ಏನು ಅದಕ್ಕೂ ಕೂಡಿಸಲೂಬಾರದು. ಏನ್ ದೇವರ ಆಜ್ಞೆ ಕೊಟ್ಟನೋ ಆ ಆಜ್ಞೆ ಪ್ರಕಾರನೇ ನೀವು ನಡಿಬೇಕು. ನಿಮ್ಮ ಆಲೋಚನೆಗಳು ಅದರಲ್ಲಿ ಸೇರಿಸಬಾರ್ದು. ನಿಮ್ಮೊಂದು ಜ್ಞಾನಲಿದ್ದ ಅದನ್ನ ಆ ಆ ಒಂದು ಆಜ್ಞೆಯನ್ನು ತೆಗೆದು ನಿಮ್ಮ ಇಷ್ಟಾನುಸಾರ ನೀವು ಜೀವಿಸಬಾರ್ದು. ದೇವ್ರು ಏನ್ ಆಜ್ಞೆ ಕೊಟ್ಟನೋ ಆ ಆಜ್ಞೆ ಪ್ರಕಾರನೇ ನಡಿಬೇಕಂತೇಳಿ ಹೇಳ್ತಿದ್ದಾನೆ. ಅದೇ ರೀತಿಯಲ್ಲಿ ಕೂಡ ಪ್ರಕಟಣ ಗ್ರಂಥದಲ್ಲಿ 22ನೇ ಅಧ್ಯಾಯದಲ್ಲಿ ಕೂಡ ದೇವರೊಂದು ಮಾತು ಬರೆಸ್ತಾ ಇದ್ದಾನೆ ನೋಡ್ರಿ. 22ನೇ ಅಧ್ಯಾಯ 18ನೇ ವಚನ, ಈ ಪುಸ್ತಕದಲ್ಲಿ ಪ್ರವಾದನ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬನಿಗೆ ನಾನು ಹೇಳುವ ಸಾಕ್ಷಿ ಏನೆಂದರೆ, ಇವುಗಳಿಗೆ ಯಾವನಾದರೂ ಹೆಚ್ಚು ಮಾತುಗಳನ್ನು ತಂದು ಹಾಕಿದರೆ ದೇವರು ಅವನ ಮೇಲೆ ಈ ಪುಸ್ತಕದಲ್ಲಿ ಬರೆದಿರುವ ಉಪದ್ರವಗಳನ್ನು ತಂದು ಹಾಕುವನು. ಇದ್ರಲ್ಲಿ ಯಾವುದಾದ್ರೂ ನಿನ್ನ ಮಾತುಗಳನ್ನು ತೆಗೆದುಹಾಕಿ ಅಂದ್ರೆ ಉಪದ್ರವಗಳು ಅಂದ್ರೆ ಶ್ರಮಗಳು, ಕಷ್ಟಗಳು, ಅದೇ ರೀತಿ ಅನಾರೋಗ್ಯ ಸಮಸ್ಯೆ, ಇವೆಲ್ಲ ನಿಮ್ಮೆಲ್ಲ ಬರ್ತಾವ. ಅದೇ ರೀತಿ ಇನ್ನೊಂದು ಮಾತು ಹೇಳ್ತಿದ್ದಾನ, ಈ ಪುಸ್ತಕದಲ್ಲಿ ಇರುವ ಮಾತುಗಳಲ್ಲಿ ಒಂದನ್ನಾದರೂ ತೆಗೆದು ಬಿಟ್ಟರೆ ಈ ಪುಸ್ತಕದಲ್ಲಿ ಬರೆದಿರುವ ಪರಿಶುದ್ಧ ಪಟ್ಟಣದಲ್ಲಿಯೂ ಜೀವವೃಕ್ಷದಲ್ಲಿಯೂ ಅವನಿಗಿರುವ ಪಾಲನ್ನು ದೇವರು ತೆಗೆದು ಬಿಡುವನು. ಇದರಲ್ಲಿ ಏನಾದ್ರೂ ಮತ್ತೆ ನೀನು ಜೋಡಿಸಿ ಅಂದ್ರೆ ಆ ಒಂದು ಉನ್ನತವಾದ ಪಟ್ಟಣದಲ್ಲಿ, ಆ ನಿತ್ಯ ಜೀವ ಆ ಒಂದು ಪಟ್ಟಣದಲ್ಲಿ ನಿನಗೆ ಪಾಲಿರೋದಿಲ್ಲ, ನೀ ಆ ಪಟ್ಟಣದಿಂದ ನಾನು ಕಿತ್ತಿ ಬಿಸಾಕ್ತೀನಿ ಅಂತೇಳಿ ದೇವ್ರ ವಾಕ್ಯ ಹೇಳ್ತದೆ. ಅಂದ್ರೆ ದೇವ್ರು ಏನ್ ಆಜ್ಞೆ ನಮಗೆ ಕೊಟ್ಟನೋ ಆ ಆಜ್ಞೆ ಪ್ರಕಾರ ನಾವು ನಡ್ಕೋಬೇಕು. ದೇವ್ರು ಏನ್ ವಾಕ್ಯ ಹೇಳನೋ ಆ ವಾಕ್ಯಕ್ಕೆ ವಿಧೇಯರಾಗೇ ನಾವು ನಡಿಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ವಾಕ್ಯನ ವಕ್ರೀಕರಿಸ್ತಾರ, ಇಳಿದಿದ್ದನ್ನೆಲ್ಲ ಅದ್ರಾಗ ಜೋಡಿಸ್ತಾರ, ಆ ವಾಕ್ಯನ ತೆಗೆದು ಇವ್ರ ಆಲೋಚನೆಗಳು ಇಡ್ತಾರ. ಇವೆಲ್ಲ ಮಾಡಬಾರ್ದು. ಇವೆಲ್ಲ ಮಾಡಿರೆ ಅಂದ್ರೆ ನಿಮ್ಮ ಮೇಲೆ ಉಪದ್ರವಗಳು ಬರ್ತಾವ. ಆ ಒಂದು ಪಟ್ಟಣದಲ್ಲಿ ಆ ಒಂದು ಜೀವಗ್ರಂಥದಿಂದ ನಿನ್ನ ಹೆಸರು ಕೂಡ ತೆಗಿತೀನಿ, ನಿನ್ನ ಅಲ್ಲಿ ಆ ಪ್ಲೇಸ್ನ ಕೂಡ ಇರಕ್ ಬಿಡೋದಿಲ್ಲ ಅಂತೇಳಿ ದೇವ್ರ ವಾಕ್ಯ ಬಹು ಸ್ಪಷ್ಟವಾಗೈತೆ. ಅದಕ್ಕೆ ಸೌಲು ಕೂಡ ಏನ್ ಮಾಡ್ತಾನಂದ್ರೆ, ಈ ಅಮಾಲೇಕರ ಮೇಲೆ ಯುದ್ಧಕ್ಕೆ ಹೋಗ್ಬೇಕು ಅಂತೇಳಿ ದೇವ್ರು ನೀನ್ ಹೋಗ್ರಿ, ನಾನು ನಿಮ್ಗೆ ಜಯ ಕೊಡ್ತೀನಿ ಅಂತೇಳಿ ಹೇಳಿದಾಗ ಸಮುಯೇಲ್ ಬಂದು ಹೇಳ್ತಾನ ಸೌಲಿಗೆ, ನೀನ್ ಹೋಗು, ದೇವ್ರೇ ನಮಗೆ ಜಯ ಕೊಡ್ತಾನ ಅಂತೇಳಿ. ಹೋದಾಗ ಏನ್ ಮಾಡ್ಬೇಕಂದ್ರೆ ಅಲ್ಲಿ ಯಾರನ್ನ ಉಳಿಸಬಾರ್ದು ನೀವು, ಅವ್ರಲ್ಲಿರೋ ಸಮಸ್ತ ನೀವು ನಾಶನ ಮಾಡ್ಬೇಕಂತೇಳಿ ಆಜ್ಞೆ ಮಾಡಿ ಕಲಿಸಿರ್ತಾರೆ. ಸೌಲ್ ಏನ್ ಮಾಡ್ತಾನ, ಎಲ್ಲರನ್ನ ಸಾಯಿಸಿ ಆ ಕುರಿಗಳನ್ನ ದನಗಳನ್ನ ಇವರೆಲ್ಲರನ್ನ ಕರ್ಕೊಂಡ್ ಬರ್ತಾನ. ಸಾಮುವೇಲ್ ಬಂದು ನೋಡ್ತಾನ, ಈ ದನಗಳು ಕುರಿಗಳು ಇವನ್ನೆಲ್ಲ ಎದಕ್ಕೆ, ಇವೆಲ್ಲ ಸರ್ವನಾಶನ ಮಾಡಂತೇಳಿ ದೇವ್ರು ಹೇಳನಲ್ಲ, ಇವನ್ನೆಲ್ಲ ಎದಕ್ ತಂದಿ ಅಂತ ಹೇಳಿ ಕೇಳಿದಾಗ ಸೌಲ್ ಹೇಳ್ತಾನ, ಇವೆಲ್ಲ ದೇವರಿಗೆ ಬಲಿ ಕೊಡಕ ತಂದಿನಿ, ದೇವರಿಗೆ ಸಮರ್ಪಣೆ ಮಾಡಕ್ ತಂದಿನಿ ಅಂತೇಳಿ. ಅಂದ್ರೆ ದೇವ್ರನ್ನ ಅಡ್ಡ ಇಟ್ಕೊಂಡು ಮಾತಾಡ್ತಾನ ಅನ್ನೋ ಮಾತು. ಅವಾಗ ಅಂದ್ರೆ ದೇವ್ರಿಗೆ ಏನೋ ನಾನು ಮೇಲ್ ಮಾಡ್ತೀನಿ ಅನ್ನೋ ರೀತಿನ ಹೇಳ್ತಾನೆ. ನಿನಗೆ ದೇವ್ರ ಆಜ್ಞೆ ಏನ್ ಕೊಟ್ಟನ, ನೀನು ಹೋಗಿ ಅಲ್ಲಿ ಯಾರನ್ನ ಉಳಿಸಿಲ್ದಂಗೆ ಎಲ್ಲರನ್ನ ಸರ್ವನಾಶನ ಮಾಡಂತ ಹೇಳೋಣ. ನೀನ್ ದೇವ್ರ ಆಜ್ಞೆನ ಮೀರಿ, ದೇವ್ರ ಆಲೋಚನೆ ಮೀರಿ, ನಿನ್ನ ಆಲೋಚನೆ ಪ್ರಕಾರ ನೀನ್ ನಡೆದಿಯಲ್ಲ. ನೀನೇನೋ ದೇವ್ರಿಗೆ ಬಲಿ ಕೊಡೋದಲ್ಲ, ದೇವ್ರ ಆಜ್ಞೆಗೆ ವಿಧೇಯರಾಗದೆ ಅದು ಉನ್ನತವಾದದ್ದು. ನೀನು ದೇವ್ರ ಆಜ್ಞೆಗೆ ವಿಧೇಯನಾಗಿಲ್ಲ, ದೇವ್ರ ಮಾತಿಗೆ ನೀನು ವಿಧೇಯನಾಗಿಲ್ಲ, ನಿನ್ನ ಆಲೋಚನೆ ಪ್ರಕಾರ ನೀನ್ ಮಾಡಿಯಲ್ಲ, ಅದಕ್ಕೆ ನಿನ್ನ ರಾಜ್ಯವನ್ನು ತೆಗೆದು ದೇವರು ಆ ರಾಜ್ಯವನ್ನು ದಾವೀದ ಕೈಗೆ ಕೊಡ್ತಾನೆ. ಅದನ್ನ ಹೇಳ್ತಾನ ಸಮುಯೇಲ್ ಸೌಲಿಗೆ. ನೋಡ್ರಿ, ದೇವ್ರ ಆಜ್ಞೆನ ಮೀರಿದಕ್ಕ ದೇವ್ರು ಏನ್ ಹೇಳಣ ಅದನ್ನ ಮಾಡ್ದಿಲ್ದಂಗೆ ತನ್ನ ಆಲೋಚನೆ ಪ್ರಕಾರ ಏನ್ ಸೌಲು ಮಾಡೋಣ, ದೇವ್ರು ಕೊಟ್ಟಿರೋ ರಾಜ್ಯನೇ ಸೌಲ್ ಕೈಲಿದ್ದ ದೇವ್ರು ಕಸ್ಕಣ. ಅದ್ ಯಾರಿಗೆ ಕೊಟ್ಟನ? ದಾವೀದಕ್ಕೆ ಕೊಟ್ಟನ. ಅವ್ರ ಮನೆಗೆ ಇನ್ನ ನೆಕ್ಸ್ಟ್ ಜನರೇಷನ್ ಇಲ್ಲ ಅದು. ಅದೇ ರೀತಿಯಲ್ಲಿ ಈ ಮಿಕಾಯ ಅನ್ನೋ ಒಂದು ಪ್ರವಕ್ತ ಭಕ್ತನು, ಇವರು ರಾಮೋತು ಅನ್ನೋ ಪಟ್ಟಣಕ್ಕೆ ಆ ಒಂದು ರಾಜನ ಮೇಲೆ ಯುದ್ಧಕ್ಕೆ ಹೋಗ್ಬೇಕಂತ ಹೇಳಿ ಈ ಇಸ್ರಾಯೇಲ್ ರಾಜು ಮತ್ತೆ ಯೂದಾ ರಾಜು ಇಬ್ರು ಮಾತಾಡ್ಕೊಂತಾರ. ಮಾತಾಡ್ಕೊಂಡಾಗ ಎಲ್ಲರ ಪ್ರವಕ್ತಗಳು ಎಲ್ಲರೂ ಕರೆಸ್ತಾರೆ, ನಾವು ಯುದ್ಧಕ್ಕೆ ಹೋಗ್ಬೋದಾ, ಅವ್ರ ಮೇಲೆ ನಮಗೆ ಜಯ ಸಿಗ್ತತ ಅಂತ ಹೇಳಿ ಕೇಳಿದಾಗ ಎಲ್ಲರ ಪ್ರವಕ್ತಗಳು ಏನಂತ ಹೇಳ್ತಾರೆ, ಏ ರಜಾ ಫುಲ್ ಜಯ ಸಿಗ್ತತೆ, ನೀನ್ ಹೋಗು, ದೇವ್ರು ನಿನಗೆ ಒಳ್ಳೇದ್ ಮಾಡ್ತಾನ, ರಾಜ್ಯ ನಿನ್ ಕೈ ಕೊಡ್ತಾನ ಅಂತೇಳಿ ಎಲ್ಲರೂ ಹೇಳ್ತಾರೆ ಪ್ರವಕ್ತಗಳು. ಆದ್ರೆ ಈ ಒಂದು ಮೀಕಾ ಅನ್ನೋ ಪ್ರವಕ್ತ, ಈ ಭಕ್ತನು ಆ ದೇಶದಲ್ಲಿ ಇರ್ತಾನಂತೇಳಿ ಆ ವ್ಯಕ್ತಿನ ಕೂಡ ಕರ್ಕೊಂಬರ್ರಿ, ಆ ವ್ಯಕ್ತಿನ ಕೂಡ ಕೇಳ್ರಿ, ಆ ವ್ಯಕ್ತಿ ಏನ್ ಹೇಳ್ತಾನ ಅಂತ ಹೇಳಿದಾಗ ಈ ಮೀಕಾ ಅನ್ನೋ ಭಕ್ತನು ಈ ಪ್ರವಕ್ತನ ಏನಂತ ಹೇಳ್ತಾನಂದ್ರೆ, ಇವರೆಲ್ಲರೂ ಹೋಗಿ ಹೇಳ್ತಾರೆ, ಏ ನೀನ್ ರಾಜಿಗೆ ಏನಂತ ಹೇಳ್ಬೇಕಂದ್ರೆ ರಾಜ ಗೆಳಿತಾರ ಅಂತ ಹೇಳ್ಬೇಕು, ನೀನು ನಿನ್ನ ಇಷ್ಟಾನುಸಾರವಾಗಿ ನೀನ್ ಹೇಳಬಾರ್ದು, ನೀನು ರಾಜನ ಗೆಳಿತಾನ ಅಂತ ಹೇಳ್ಬೇಕು, ರಾಜ ಜಯ ಸಿಗ್ತದೆ ಅಂತ ಹೇಳಿ ನೀನ್ ಹೇಳ್ಬೇಕಂತೇಳಿ ಇವರೆಲ್ಲರೂ ಹೋಗಿ ಇನ್ಫ್ಲುಯೆನ್ಸ್ ಮಾಡ್ತಾರ, ಫೋರ್ಸ್ ಮಾಡ್ತಾರ. ಅವಾಗ ಆ ವ್ಯಕ್ತಿ ಒಂದ್ ಮಾತು ಹೇಳ್ತಾನ. ಏನಂತ ಹೇಳ್ತಾನಂದ್ರೆ, ದೇವ್ರು ನನಗೆ ಏನ್ ಹೇಳೋಣ ಅದನ್ನೇ ಹೇಳ್ತೀನಿ, ಅದನ್ನ ಬಿಟ್ಟು ನಾನು ಬೇರೆ ಇನ್ನೊಂದು ಮಾತು ಕೂಡ ಹೇಳೋದಿಲ್ಲ ಅಂತ ಹೇಳ್ತಾನೆ. ನೋಡ್ರಿ, 1ನೇ ಅರಸುಗಳು 22ನೇ ಅಧ್ಯಾಯ 14ನೇ ವಚನ. ಅದಕ್ಕೆ ಮೀಕಾಯೆಹು ಯೆಹೋವನಾಣೆ, ಯೆಹೋವನು ಹೇಳಿದ್ದನ್ನೇ ನುಡಿಯುತ್ತೇನೆ ಎಂದು ಉತ್ತರ ಕೊಟ್ಟನು. ದೇವ್ರ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಯೆಹೋವನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಾನು ದೇವ್ರು ಏನ್ ಹೇಳ್ತಾನ ಅದನ್ನೇ ಹೇಳ್ತೀನಿ, ಅದ್ರಾಗ ಇನ್ನೊಂದು ಮಾತು ಜೋಡಿಸೋದಿಲ್ಲ, ಇನ್ನೊಂದು ಮಾತು ನಾನು ತೆಗೆಯೋದಿಲ್ಲ, ಏನ್ ನಾನು ಹೇಳೋಣ ಅದನ್ನೇ ಹೇಳ್ತೀನಿ ಅಂತ ಹೇಳ್ತಾನೆ. ಅದನ್ನೇ ಹೇಳ್ತಾನ. ಅದಕ್ಕೆ ಮೀರಿ ಇವ್ರು ಹೋತಾರ, ನಷ್ಟ ಹೊಂದುತ್ತಾರ.
ದೇವ್ರು ಏನಂತ ಹೇಳೋಣ ಅದನ್ನೇ ನಾವು ನುಡಿಬೇಕು. ದೇವ್ರು ಏನಂತ ನಮಗೆ ಆಜ್ಞೆ ಕೊಟ್ಟನ ಅದ್ರ ಪ್ರಕಾರನೇ ನಾವು ನಡಿಬೇಕು. ಅದನ್ನ ಮೀರಿ ಕೆಲವೊಬ್ರು ಇರ್ತಾರೆ ಅನ್ಮಾತು, ದೇವ್ರ ವಾಕ್ಯನ ಕೂಡ ಆ ವಾಕ್ಯ ಹಂಗಲ್ಲ ಬಿಡು ಬ್ರದರ್, ಆ ವಾಕ್ಯ ಹಿಂಗ ನಾವು ಅರ್ಥ ಅಂದ್ರೆ ಇವ್ರಿಗೆ ಅನುಗುಣವಾಗಿ ವಾಕ್ಯನ ಕೂಡ ಅನುಗುಣವಾಗಿ ಇಟ್ಕೊಂಡು ನಡೆಯೋರು ಇರ್ತಾರ. ದೇವರಲ್ಲಿ ಆ ರೀತಿಯಾಗಿ ನಡಿಬಾರ್ದು ಅಂದ್ರೆ ಅದೆಲ್ಲ ಹಂಗಲ್ಲ ಹೇಳಿಲ್ಲ ದೇವ್ರು. ಅದನ್ನ ಇವ್ರಿಗೆ ಇಷ್ಟಾನುಸಾರ ಕನ್ವರ್ಟ್ ಮಾಡ್ಕೊಂಡು ಆ ವಾಕ್ಯನ ಇವ್ರಿಗೆ ಇಷ್ಟಾನುಸಾರವಾಗಿ ಇವರಿಗೆ ಏನು ಅನುಕೂಲವಾಗಿ ವಾಕ್ಯನ ಮಾಡ್ಕೊಂಡು ನಡೆಯೋರು ಭಾರಿ ಮಂದಿ ಇದಾರೆ. ಆ ರೀತಿ ಮಾಡಬೇಡ್ರಿ. ಅದಕ್ ಆ ರೀತಿ ಮಾಡಿರಂದ್ರೆ ನಿಮ್ಮೇಲೆ ಉಪದ್ರವಗಳು ಬರ್ತಾವ, ನೀವು ಕಷ್ಟಕ್ಕ ಗುರಿ ಆಗ್ತೀರಿ. ಆ ಒಂದು ಪಟ್ಟಣದಲ್ಲಿ, ನಿತ್ಯ ಪಟ್ಟಣದಲ್ಲಿ ನನ್ನೊಂದಿಗಿರುವಂತ ಸ್ಥಾನವನ್ನು ನೀವು ಕಳ್ಕೊಂತೀರಿ ಅಂತೇಳಿ ಪ್ರಕಟಣೆ ಗ್ರಂಥದಲ್ಲಿ ಬಹು ಸ್ಪಷ್ಟವಾಗಿ ದೇವರು ಬರೆಸ್ಯಾನ. ಪೌಲು ಕೂಡ ಅದನ್ನೇ ಹೇಳ್ತಾನ. ಗಲತಿ ಪತ್ರಿಕೆ 1ನೇ ಅಧ್ಯಾಯ 8ನೇ ವಚನದಲ್ಲಿ, ನಾವು ಹೇಳುವಂತ ಸುವಾರ್ತೆನ ಅದನ್ನು ಬಿಟ್ಟು ಆ ಸುವಾರ್ತೆ ಬೇರೆ ಯಾರಾದ್ರೂ ಬೇರೆ ಒಂದು ಸುವಾರ್ತೆನ ಹೇಳಾರಂದ್ರೆ ಅದು ಯಾವೊಂದು ಅಪೊಸ್ತಲರಾಗ್ಲಿ, ಯಾವೊಂದು ವ್ಯಕ್ತಿ ಆಗ್ಲಿ, ದೇವದೂತರಾಗ್ಲಿ, ನಾವ್ ಹೇಳುವ ಸುವಾರ್ತೆಗೆ ವಿರುದ್ಧವಾಗಿ ಯಾರು ಹೇಳ್ತಾರೋ ಅವ್ರು ಶಾಪಗ್ರಸ್ತರಾಗ್ತಾರ ಅಂತ ಹೇಳಿ ಹೇಳ್ತಾನೆ. ದೇವ್ರು ಏನು ವಾಕ್ಯ ಇರ್ತದೋ ಆ ವಾಕ್ಯನೇ ಬೋಧಿಸ್ಬೇಕು. ಇವಾಗಿರುವಂತ ಆ ಅಂತ್ಯ ದಿನಗಳಲ್ಲಿ ಈ ವಾಕ್ಯನ ವಕ್ರೀಕರಿಸಿ ಬೋಧಿಸೋರು ಜಾಸ್ತಿ ಆಗ್ಯಾರ. ವಿಶ್ವಾಸಿಗಳು ಕೂಡ ಹಂಗೆ ಅದಾರ. ವಿಶ್ವಾಸಿಗಳಿಗೆ ತಮಗೆ ಇಷ್ಟಾನುಸಾರ ವಾಕ್ಯನ ಅನುಗುಣ ಮಾಡ್ಕೊಂತಾರ. ಒಂದು ಸೇವಕನೊಂದು ವಾಕ್ಯ ಹೇಳೋಣಂದ್ರೆ ಆ ವಾಕ್ಯ ನಮ್ಮ ಒಂದು ನಡವಳಿಕೆನ ಸರಿಪಡಿಸ್ಕೊಳಕ ಆ ಸೇವಕನ ಹೇಳೋಣ ಅಂತೇಳಿ ಅರ್ಥ ಮಾಡ್ಕೊಳೋದಿಲ್ಲ. ಏನ್ ಅರ್ಥ ಮಾಡ್ಕೊಂತಾರ ಅಂದ್ರೆ, ಅದೆಲ್ಲ ಬಿಡು, ಸೇವಕನ ಹೇಳಿದ್ದು ಈ ರೀತಿಯಾಗಿ ಹೇಳೋಣ, ದೇವ್ರ ನನ್ನ ಹತ್ರ ಈ ರೀತಿಯಾಗಿ ಅಂದ್ರೆ ತಮಗೆ ಅನುಗುಣವಾಗಿ ತಮಗೆ ಇಷ್ಟಾನುಸಾರವಾಗಿ ಆ ವಾಕ್ಯನ ತಗೊಂಡು ನಡೆಯೋರು ಭಾರಿ ಮಂದಿ ಇದಾರೆ. ಹಂಗ ನಡಿಬಾರ್ದು, ಆ ರೀತಿ ನೀವು ಜೀವಿಸಬಾರ್ದು. ದೇವ್ರ ವಾಕ್ಯ ಏನೈತೆ ಆ ವಾಕ್ಯಗೆ ವಿಧೇಯರಾಗಿ, ಆ ವಾಕ್ಯಗೆ ಲೋಬಟ್ಟು, ವಾಕ್ಯಗೆ ಸರಿಯಾದ ಮಾರ್ಗದಲ್ಲೇ ನಾವು ನಡೆದಾಗ ದೇವರ ಆಶೀರ್ವಾದವನ್ನು ನಾವು ಕಾಣುತ್ತೀವಿ. ಭಾರಿ ಮಂದಿ ದೇವರ ಆಶೀರ್ವಾದ ಎದಕ್ಕೂ ಹೊಂದೋದಿಲ್ಲ ಅಂದ್ರೆ ವಾಕ್ಯನ ತಮ್ಮ ಇಷ್ಟಾನುಸಾರವಾಗಿ ತಮಗೆ ಯಾವಾಗ ಇಷ್ಟ ಆಗ್ತದೋ ಆ ವಾಕ್ಯನ ಆ ರೀತಿಯಾಗಿ ನಡ್ಕೊಂಡು, ಇಷ್ಟ ಆಗಿಲ್ಲ ಅಂದ್ರೆ ಆ ವಾಕ್ಯನ ದೂರ ಇಟ್ಟು ಈ ರೀತಿ ನಡೆಯುವಂತ ಜೀವಿತಗಳಲ್ಲಿ ದೇವರ ಆಶೀರ್ವಾದ ಕಾಣೋದಿಲ್ಲ. ದೇವರ ಆಶೀರ್ವಾದ ನಾವು ಕಾಣಬೇಕಂದ್ರೆ ವಾಕ್ಯ ಏನೈತಿ, ವಾಕ್ಯ ನಮ್ಗೆ ಏನ್ ಬೋಧಿಸ್ತೈತೆ, ಆ ವಾಕ್ಯಕ್ಕೆ ವಿಧೇಯರಾಗಿ ನಾವು ನಡೆದಾಗ ಖಚಿತವಾಗಿ ದೇವರ ಆಶೀರ್ವಾದ ನಾವು ಹೊಂದುತ್ತೀವಿ. ಅದಕ್ಕೆ ನಮ್ಗೆ ಎದಕ್ಕೆ ಈ ಕಷ್ಟಗಳು, ಎದಕ್ಕೆ ಈ ನಿಂದೆಗಳು, ಎದಕ್ಕಿದು ಅವಮಾನಗಳು, ಎದಕ್ಕಿಷ್ಟು ಉಪದ್ರವಗಳು ಅಂತೇಳಿ ನಾವು ಒಂದೊಂದ್ಸರಿ ನಾವು ಬಾಧೆ ಬೀಳ್ತಿರುವಾಗ ಈ ವಾಕ್ಯಗೆ ನಾವು ವಿರುದ್ಧವಾಗಿ ಆ ವಾಕ್ಯನ ನಾವು ವಾಕ್ಯಾನುಸಾರವಾಗಿ ತಗೊಂಡಿಲ್ದಂಗ ನಮ್ಮ ಇಷ್ಟಾನುಸಾರವಾಗಿ ನಾವು ಜೀವಿಸ್ತಿರ್ತೀವಲ್ಲ, ಅದು ಕೂಡ ಒಂದು ಕಾರಣ ಅಂತೇಳಿ ಬೈಬಲ್ ಹೇಳುತ್ತದೆ. ನೀನು ವಾಕ್ಯನ ಅದ್ರಾಗಿದ್ದ ತೆಗೆದು ನೀನು ವಾಕ್ಯನ ನಿನ್ನ ಇಷ್ಟಾನುಸಾರವಾಗಿ ನೀನ್ ನಡೆದಿ ಅಂದ್ರೆ ನಿನ್ ಮೇಲೆ ಉಪದ್ರವಗಳು ಬರ್ತದೆ ಅಂತ ಹೇಳಿ ಬಹು ಸ್ಪಷ್ಟವಾಗಿ ದೇವರು ಬಾರಿಸಿದಾನೆ. ಅಂದ್ರೆ ನಮಗೆ ಬರುವಂತ ಕಷ್ಟಗಳಲ್ಲಿ ಇದು ಕೂಡ ಒಂದು ದೇವ್ರು ಹೇಳಿರುವಂತ ಮಾತಿಗೆ ವಿಧೇಯರಾಗಿ ನಾವು ನಡೆದಿಲ್ದಂಗ, ದೇವ್ರಿಗೆ ಇಷ್ಟಾನುಸಾರ ನಾವು ನಡೆದಿಲ್ದಂಗ, ವಾಕ್ಯಕ್ಕೆ ವಿಧೇಯರಾಗಿ ನಾವು ನಡೆದಿಲ್ದಂಗ, ನಮ್ಮ ಇಷ್ಟಾನುಸಾರ ನಾವು ವಾಕ್ಯ ತಗೊಂಡು ನಾವು ನಡೆದಾಗ, ನಾವು ಜೀವಿಸಿದಾಗ ಈ ಒಂದು ಕಷ್ಟಗಳು ನಮಗೆ ಬರ್ತಾವ. ಒಂದ್ಸರಿ ನಾವು ಪರೀಕ್ಷಿಸ್ಕೊಳೋಣ, ನಾನು ವಾಕ್ಯಾನುಸಾರವಾಗಿ ಜೀವಿಸ್ತಿದ್ದೇನಾ, ಇಲ್ಲ ವಾಕ್ಯಕ್ಕೆ ವಿರುದ್ಧವಾಗಿ ನಾನು ಜೀವಿಸ್ತಾ ಇದೀನಾ? ಕೆಲವೊಂದು ಟೈಮ್ನಲ್ಲಿ ದೇವ್ರ ನನ್ನ ಹತ್ರ ಮಾತಾಡ್ತಿರುವಾಗ ಅದನ್ನ ನಾನು ನನ್ನ ಒಂದು ಅನುಗುಣವಾಗಿ, ನನ್ನ ಒಂದು ನಡವಳಿಕೆಗೆ, ನಾನು ಒಂದು ಜೀವಿಸುವಂತ ಪಾಪ ಜೀವಿತಕ್ಕೆ ಅನುಗುಣವಾಗಿ ನಾನು ತಗೊಂಡು ನಾನು ನಡೀತಿದ್ದೀನ? ಅದಕ್ಕೆ ನನಗೆ ಈ ಕಷ್ಟಗಳು, ಅದಕ್ಕೆ ನನಗೆ ಈ ಒಂದು ಬಾಧೆಗಳು, ಅದಕ್ಕೆ ನನಗೆ ಸಮಸ್ಯೆಗಳು, ಅದಕ್ಕೆ ನನಗೆ ಅನಾರೋಗ್ಯ ಸಮಸ್ಯೆನ ಒಂದ್ಸರಿ ಪರೀಕ್ಷಿಸ್ಕೊ ನಾನು. ಆ ರೀತಿ ನಡವಳಿಕೆ ನಮ್ಮಲ್ಲಿ ಇದ್ದಾಗ ಪಶ್ಚಾತ್ತಾಪಟ್ಟು ದೇವ್ರ ಹತ್ರ ಕುತ್ಕೊಂಡು, ದೇವಾ ನನಗೆ ಇವತ್ತು ಮಾತಾಡಿ ಸ್ವಾಮಿ, ಈ ರೀತಿಯಾಗಿ ನಾನು ಜೀವಿಸಬಾರ್ದು, ವಾಕ್ಯನ ವಾಕ್ಯಾನುಸಾರವಾಗಿ ನಾನು ತಗೋಬೇಕು, ನೀನು ನನಗೆ ಗದ್ದಿಸಾಗ ಆ ವಾಕ್ಯನ ಹಿಡ್ಕೊಂಡು ನಾನು ಲೋಬಡಬೇಕು, ನನ್ನಲ್ಲಿ ತಪ್ಪಿದ್ರೆ ನಾನು ಸರಿಪಡಿಸ್ಕೊಂತೀನಿ ಅಯ್ಯ, ನನಗೆ ಕ್ಷಮಿಸು ಅಂತೇಳಿ ನಾವು ದೇವ್ರ ಮುಂದೆ ಪಶ್ಚಾತ್ತಾಪಟ್ಟು ಕ್ಷಮಾಪಣೆ ಕೇಳಿದಾಗ ಖಚಿತವಾಗಿ ದೇವ್ರು ಕ್ಷಮಿಸ್ತಾನೆ, ದೇವ್ರು ನಮ್ಮನ್ನು ಆಶೀರ್ವದಿಸ್ತಾನೆ. ಆಮೇನ್.